ಕರ್ಣ ಅಂದ ತಕ್ಷಣ ನಮಗೆಲ್ಲ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಯಾರು ಕನ್ನಡದ ಕಲಿಯುಗ ಕರ್ಣ ಅಂದ ತಕ್ಷಣ ನಮ್ಮ ಕಣ್ಮುಂದೆ ಬರೋದು Rebelstar Ambarish ಅವರು. ಸೊ Ambarish ಅವರಿಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮ. ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ Ambarish ಸರ್ನ ಮಾತನಾಡ್ಸೋಣ, ಏನು ಹೇಳ್ತಾರೆ ಒಟ್ಟಾರೆ ಅವರ ವೃತ್ತಿ ಬದುಕಿನ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಕೇಳೋದಿದೆ. ಸರ್, ಮೊದಲನೇದಾಗಿ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ನಿಮಗೆ wish you many more happy returns of the day.
Thank you.
Sir, 65 ವರ್ಷ ವೃತ್ತಿ ಬದುಕಿನಲ್ಲಿ ಬಹುಶಃ ಒಂದು 44-45 ವರ್ಷ ಕಳೆದಿದ್ದೀರಿ.
45 years.
S, 1972, 73.
Yes, 72.
ಈಗ ಈ ಸಂದರ್ಭದಲ್ಲಿ ನೀವು ಕೂತ್ಕೊಂಡಾಗ ಈ ವೃತ್ತಿ ಬದುಕು ಮತ್ತು ನಿಮ್ಮ ಈ ಲೈಫ್ ಜರ್ನಿ ನೆನೆಸ್ಕೊಂಡಾಗ ಏನು ಅನಿಸುತ್ತೆ ಸರ್?
ನನಗೆ I have come steps by steps. ಒಬ್ಬ ಖಳನಾಯಕನಾಗಿ ಬಂದೆ, ಪೋಷಕ ನಟನಾದೆ, ನಾಯಕ ನಟನಾದೆ. ಇದು ನನ್ನ ವೃತ್ತಿ ಬದುಕು. ಅದಕ್ಕೆ ದೇವರ ಕೃಪೆ ಜೊತೆಗೆ ಏನೇ ನಮ್ಮದು ಯಶಸ್ಸು ಇರ್ಬೋದು, ಯಶಸ್ಸನ್ನ ಗಳಿಸಿದ್ದೀನಿ, ಕರ್ನಾಟಕದಲ್ಲಿ ಪ್ರೀತಿ ಗಳಿಸಿದ್ದೀನಿ, ಅಭಿಮಾನಿಗಳ ಸಂಪಾದನೆ ಮಾಡಿದ್ದೀನಿ. ಏನೇ ಮಾಡಿದ್ರೂ ಅದಕ್ಕೆ ಒಬ್ಬರಿಂದ ಸಾಧ್ಯ ಅಲ್ಲ. ಯಾವುದೇ ಕೆಲಸಕ್ಕೂ ನಾನು ಮಾಡಿದೆ ಅಂತ ಹೇಳೋದಿಲ್ಲ, ನಾವು ಮಾಡಿದ್ವಿ ಅಂತ ಹೇಳಬೇಕು. ನಿರ್ದೇಶಕರಿರ್ಬೋದು, ನಿರ್ಮಾಪಕರು ಇರ್ಬೋದು, ತಾಂತ್ರಿಕ ವರ್ಗದಿರ್ಬೋದು, ಎಲ್ಲ ಇಡೀ ಕುಟುಂಬ ಒಂದು ಸಿನಿಮಾ ಅದರಿಂದ ಬೆಳೆದು ಬಂದವನು. ಒಬ್ಬ ಖಳನಾಯಕನಾಗಿ ನಾಯಕನಾಗಿ ಬೇಕಾದಷ್ಟು ಜನ ಬೆಳೆದಿದ್ದಾರೆ, ಇಲ್ಲ ಅನ್ನಲ್ಲ, ಇಂಡಿಯನ್ ಫಿಲ್ಮ್ ಇಂಡಸ್ಟ್ರೀಲಿ. ಹಾಗೇ ನಾನು ಬೆಳ್ಕೊಂಡು ಬಂದೆ, ಅದನ್ನು ಇನ್ನೂ ಉಳಿಸ್ಕೊಂಡು ಹೋಗಿದ್ದೀನಿ. ಅದೇ ನನ್ನ ಯಶಸ್ಸು. ಆ ಥರನೇ ಜೀವನದಲ್ಲಿ ಎಲ್ಲರ ಕಷ್ಟ ಸುಖ ಅರ್ಥಕೊಂಡು, ಕಷ್ಟ ಅನುಭವಿಸ್ದಾಗಲೇ ಬೇರೆಯವ್ರ ಕಷ್ಟ ಗೊತ್ತಾಗೋದು. ನಾವು ಒಂದು ಪಿಕ್ಚರ್ ಮಾಡಿದ್ರು, ಒಂಟಿ ಸಲಗ ಅಂತ. ಹಾಗೆ ನಾವು ಒಂಟಿಯಾಗಿ ಬಂದವರು, including my grandfather T ಚೌಡಯ್ಯನವರು ಅಂತ. ಅವರೊಬ್ಬರು ಶೂದ್ರ. ಆಗಿನ ಕಾಲದಲ್ಲಿ ಸಂಗೀತ ಅಂದರೆ ಎಲ್ಲ ಟಾಪ್ ಕ್ಲಾಸ್ ಫ್ಯಾಮಿಲಿಯವರೇ. ಅಂಥದ್ರಲ್ಲಿ ನಮ್ಮ ತಾತ ಒಂದು ಯಶಸ್ಸು ಗಳಿಸಿದ್ರು. ದೊಡ್ಡ ದೊಡ್ಡ ವಿದ್ವಾನ್ಗಳ ಕೆಳಗೆ ಕೆಲಸ ಮಾಡಿ He invented his own violin. He was Shudra, ಒಂದು ಹಳ್ಳಿಯಿಂದ ಬಂದವನು. ಆ ಥರ ಯಶಸ್ಸು ನಾವು ಗಳಿಸಿದ್ವಿ. ಹಾಗೆ ನಾನು ಸ್ಟೆಪ್ ಬೈ ಸ್ಟೆಪ್ ಬಂದವನು, ಎಲ್ಲರ ಕಷ್ಟ ಸುಖ ನೋಡ್ಕೊಂಬಂದಿರೋದ್ರಿಂದ ಸ್ವಲ್ಪ ಜೀವನದಲ್ಲಿ ಹೇಗೆ ನಡಿಬೇಕು, ಯಾವ ರೀತಿ ಪ್ರೀತಿ ಪಡಬೇಕು, ಯಾವ ರೀತಿ ಪ್ರೀತಿ ಮಾಡಬೇಕು, ಯಾವ ರೀತಿ ಅಭಿಮಾನಿಗಳನ್ನ ಸಂಪಾದನೆ ಮಾಡಬೇಕು, ಯಾವ ಥರ ಬಿಡಿ ನಾನು ಸ್ವಲ್ಪ ಮಾತಾಡೋದ್ರಲ್ಲಿ ಹೊರಟಿರ್ಬೋದು, ಆದರೆ ಮನಸ್ಸಲ್ಲಿ ಏನಿಲ್ಲ.
ಅದು ಎಲ್ಲರಿಗೂ ಗೊತ್ತು ಸರ್. ಸರ್, ನೀವು ಚೌಡಯ್ಯನವ್ರ ಬಗ್ಗೆ ಮಾತನಾಡ್ತಾ ಇದ್ರಿ. ನಿಮ್ಮ ತಾತ ಒಂದು ಚೌಡಯ್ಯನವರಂತಹ ಅವರ ಕುಟುಂಬದಲ್ಲಿ ಬಂದಂಥವ್ರು ನೀವು. ಬಹಳ ದೊಡ್ಡ ಹಿನ್ನೆಲೆ ಇತ್ತು ನಿಮಗೆ. ಸೊ ಅಂತಹ ದೊಡ್ಡ ಕುಟುಂಬದಿಂದ ಬಂದಂಥವರಾಗಿ ಚಿತ್ರರಂಗದಲ್ಲಿ ಒಂದು ಪೋಷಕ ಪಾತ್ರವನ್ನು ನೀವು ಆಯ್ಕೆ ಮಾಡ್ಕೊಳ್ತೀರಿ ನಾಗರಾವು ಸಿನಿಮಾದಲ್ಲಿ.
ಖಳನಾಯಕ.
ಹಾಂ, ಖಳನಾಯಕ, ಅದು ಪೋಷಕ ಪಾತ್ರ ಎರಡೂ ಆಗುತ್ತೆ. ಜಲೀಲನ ಪಾತ್ರನ ಒಪ್ಪಿಕೊಳ್ಳೋದಕ್ಕೆ ಏನು ಕಾರಣ ಅಂತ ಅಂದರೆ, ನೀವು ಆ ಥರದೊಂದು ಕುಟುಂಬದಿಂದ ಬಂದಿದ್ರೂ ಕೂಡ ಅದನ್ನು ಹೇಗೆ ತಗೊಂಡ್ರಿ ಅಂತ.
ಅದು ನಮಗೂ ನಮ್ಮ ತಾತ ಅವ್ರಿಗೂ ಅಂತ ಅಷ್ಟರೊಳಗೆ ನಾನು ಜಲೀಲ್ ಪಾತ್ರ ಮಾಡಬೇಕಾದಷ್ಟೊತ್ತಿಗೆ ನಮ್ಮ ತಾತ ಇರಲಿಲ್ಲ. ಅವರ ಇದು ಮುಗಿದೋಗಿತ್ತು, ಅವರ ಕಾಲ. ಅದಾದಮೇಲೆ ನಾನು ಒತ್ಕೋಬೇಕಾದ್ರೆ ಒಂದೇ ಕಾರಣ, ಪುಟ್ಟಣ್ಣ ಅವ್ರ ನಿರ್ದೇಶನ, ಜೊತೆಗೆ ಶಂಕರ್ ಸಿಂಗ್ ಕುಟುಂಬದವರು ನನ್ನ ಇವತ್ತು ಒಬ್ಬ ನಟನಾಗಿ ಮಾಡಿರ್ಬೇಕಾದ್ರೆ ಇನ್ಕ್ಲೂಡಿಂಗ್ ಅಂತ ಆ ಫ್ಯಾಮಿಲಿಯವರೇ ಮಾಡಿದ್ದು. ನನಗೊಂದೇನಪ್ಪ ಅಂದರೆ, ಈ ಏಕಲವ್ಯ ಅಂತಾರಲ್ಲ, ದ್ರೋಣಾಚಾರ್ಯ ಏಕಲವ್ಯ, ನನ್ನ resemblance was looking like Shatrughan Sinha. ಅದನ್ನು ವೀರಾಸ್ವಾಮಿಯವರು ಪುಟ್ಟಣ್ಣವರು ಹುಡುಕ್ತಿದ್ದಾಗ Ambarish ನಮ್ಮ ಫ್ರೆಂಡ್ ಒಬ್ಬರಿದ್ದಾರೆ, ಅವರು ಶತ್ರುಘ್ನ ಸಿನ್ಹಾ ಥರ ಕಾಣಿಸ್ತಾರೆ ಅಂತ ಹೇಳಿದಾಗ he was looking for all the new faces Nagarahavu ಮಾಡಬೇಕಂದ್ರೆ. ನಮಗೆ ಹೆದರಿಕೆ, ಯಾಕೆಂದರೆ ನಾನು ಸ್ವಲ್ಪ ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಕೋಪಿಷ್ಟ, ನಾನೇನು ನಾಟಕ ಮಾಡಿದವನಲ್ಲ, ಇನ್ನೊಂದಲ್ಲ. ನನಗೆ ಸಿನಿಮಾದಲ್ಲಿ ಮಾಡಬೇಕು ಅನ್ನೋ ಇಂಟ್ರೆಸ್ಟೂ ಇರಲಿಲ್ಲ. ಅದೃಷ್ಟ, ನಮ್ಮ ಜೀವನದಲ್ಲಿ ಅದೃಷ್ಟ, ನಾನು ಅಲ್ಲಿಗೆ ಬಂದೆ. ನಾನೊಬ್ಬನೇ ಲಾಸ್ಟು. ವಿಷ್ಣುವರ್ಧನು, ಚಂದ್ರಶೇಖರ್, ಅವರು ಡಾಕ್ಟ್ರ್ ಯಾರೋ ಇನ್ನೊಂದು ಪಿಕ್ಚರ್ ಮಾಡಿದ್ರು. 35 ಜನಕ್ಕೆ ಟೆಸ್ಟ್ ಆಗೋಗಿತ್ತು, ನಾನು 35ನೇವನು.
ನಾನು ಬಂದಾಗ ನನ್ನ ಹುಡುಕಿದ್ರು, ಹೌಸ್ಕೊಂಬಿಟ್ಟಿದ್ದೆ. ಹುಡುಕಿ ಸಂಗ್ರಾಮ್ ಸಿಂಗ್ ನನ್ನ ಕರ್ಕೊಂಬಂದ. ಕರ್ಕೊಂಬಂದವನು ಬಂದರು ಪುಟ್ಟಣ್ಣ, ಚಿಟ್ಟಿಬಾಬು, ವೀರಸ್ವಾಮಿ ಅವ್ರದ್ದು, ರಂಗಪ್ಪ, ಆಮೇಲೆ ಎಲ್ಲ ಅವರು ಈಶ್ವರಿ ಪಿಕ್ಚರ್ಸ್ ಗ್ರೂಪ್ ಎಲ್ಲ ಕೂತಿದ್ರು. ನನ್ನ ಇಂಟ್ರಡ್ಯೂಸ್ ಮಾಡೋದು. ಪುಟ್ಟಣ್ಣವರು ಓಕೆ ಮೇಕಪ್ ಹಾಕಿ ಹೋಗಿ ಸರ್, ನನಗೆ ಆ್ಯಕ್ಟಿಂಗ್ ಗೊತ್ತಿಲ್ಲ, ನೀವು ಹೇಳಿದ್ರೆ ನಾನು ಫಾಲೋ ಮಾಡ್ತೀನಿ. ಓಕೆ ಮೇಕಪ್ ಹಾಕಿ. ನನಗೆ ಆವಾಗ ಒಂದು ಹ್ಯಾಬಿಟ್ ಇತ್ತು, ಈ ಶತ್ರುಘ್ನ ಸಿನ್ಹಾ ಥರ ಸಿಗರೇಟ್ ಹಾಕೊಳ್ಳವೆ.
ಓಕೆ, ಸೊ ಅವ್ರ ಸಿನಿಮಾ ನೋಡ್ತಿದ್ರಿ ನೀವು ಅವಾಗ?
ಹಾಂ, ನಾನು ಸಿನಿಮಾ ಶಮ್ಮಿ ಕಪೂರ್ದು, ದೇವಾನಂದು, ದಿಲೀಪ್ ಕುಮಾರ್, ರಾಜೇಂದ್ರ ಕುಮಾರ್, ಎಲ್ಲ ಸಂಜೀವ್ ಕುಮಾರ್ ಎಲ್ಲರ ಪಿಕ್ಚರು ನೋಡುವೆ. ರಾಜ್ಕುಮಾರ್ ಪಿಕ್ಚರ್ಗೆ ಫಸ್ಟ್ ಡೇ ಹೋಗುವೆ. ಹೀಗೇ ನನ್ನ ಸೆಲೆಕ್ಟ್ ಮಾಡೋದು. ಸೆಲೆಕ್ಟ್ ಮಾಡಿದ್ಮೇಲೆ ಫಸ್ಟ್ ಡೈಲಾಗ್ ಏನು ಕೊಟ್ಟರು ಅವರು ಅಂದರೆ, ಅಲ್ಲಿಂದ ನಡ್ಕೊಂಬನ್ನಿ, ಇಲ್ಲಿ ನಿಂತ್ಕೊಳ್ಳಿ, ಹೋಗೋ ರಾಮಾಚಾರಿ ಅಂತ ಹೇಳು. ಅದಾದ್ಮೇಲೆ ಏನು ಸಿಗರೇಟ್ ಮಾಡ್ತೀನಿ ಮಾಡಿ. ನಾನು ನಡ್ಕೊಂಬಂದೆ, ಏಯ್ ಹೋಗೋ ರಾಮಾಚಾರಿ, ಹಿಂಗೆ ಸಿಗರೇಟ್ ಹಾಕೊಂಡೆ, ಟಕ್ಕಂತ ಹೋಗಿ ಕೂತ್ಕೊತು. ಆಯ್ತು ಓಕೆ ಅಂತ ಹೇಳಿ ಕಳ್ಸಿದ್ರು. ಅಂದರೆ ಹೋಗೋ ರಾಮಾಚಾರಿ ಅಂದರೆ ಅವರಲ್ಲಿದ್ದ ದೂರದೃಷ್ಟಿ ನೋಡಿ, ಇವನು ಕರೆಕ್ಟು ವಿಲೇನ್ ಜನಿನ ಪಾತ್ರ.
ಸೊ ಫಸ್ಟ್ ಟೈಮ್ ನೋಡುವಾಗಲೇ ಅವ್ರಿಗೆ ಅನ್ಸ್ಬಿಡ್ತು.
ಹಾಂ, first sight. Then I was selected. I am the only man who acted so many pictures with Puttanna, including Masanadu after success of Hanta and Ranganayaki.
ಅವ್ರಿಗೆ ನಿಮ್ಮಲ್ಲಿರೋ ಯಾವ ಗುಣ ಇಷ್ಟ ಆಯಿತು ಅಂತ ಅಂದರೆ ಅಷ್ಟೊಂದು ಸಿನಿಮಾಗಳನ್ನ ನಿಮ್ಮ ಜೊತೆಲಿ ಮಾಡಲಿಕ್ಕೆ?
ಅದು ಏನೇ ಆಗಲಿ ಅವ್ರಿಗೆ is the only director can take out ಅವ್ರ ಟ್ಯಾಲೆಂಟು, ಆ ಪರ್ಫಾರ್ಮೆನ್ಸ್ನ ಆರ್ಟಿಸ್ಟ್ಗಳ ಹತ್ರ ತಗೊಳ್ಳೋಂಥ ಒಂದು ಕೆಪಾಸಿಟಿ ಇದ್ದಿದ್ದು ಪುಟ್ಟಣ್ಣ ಒಬ್ರಿಗೆ. ರಾಜ್ ಕಪೂರ್ ಅಂತ ಶೋಮ್ಯಾನೇ ಪುಟ್ಟಣ್ಣನಿಗೆ ರೆಡ್ ಕಾರ್ಪೆಟ್ welcome ಕೊಟ್ಟು ಬಾಬಿ తర్వాత ಆಫ್ಟರ್ ಬಾಬಿ ರಿಷಿ ಕಪೂರ್ಗೆ ಈ saw super success in India. ಅವ್ರು ಏನಪ್ಪ ಅಂದರೆ ಸೆಕೆಂಡ್ ಪಿಕ್ಚರ್ ಜೆರ್ಲೈನ್ಸನೇ ರಿಲೀಸ್ ಆಗಬೇಕು ಪುಟ್ಟಣ್ಣನ ಡೈರೆಕ್ಷನು. ಎಲ್ಲ ಪಿಕ್ಚರ್ ಸ್ಟಾಪ್ ಮಾಡಿ ಜೆರ್ಲೈನ್ಸನೇ ರಿಲೀಸ್ ಮಾಡಿಸಿದ್ರು. ಬ್ಯಾಡ್ ಲಕ್ ಬಿಡಿ, it was not a such a great success in Hindi.
ಕನ್ನಡದಲ್ಲಿ ಸಕ್ಸಸ್ ಆಗೋ ಥರ ಝೈರಿಲಾ ಇನ್ಸಾನ್ ಆಗೋದಿಲ್ಲ.
ಆಗಲಿಲ್ಲ.
ಹ್ಞೂ
ಆದ್ರೂ ಪುಟ್ಟಣ್ಣ ಬಂದು ಹಿಂಗೆ ಚೇರ್ ಹಾಕಿದ್ರೆ 9 o'clock every artist, Captain G ಅಂತ, ಪ್ರಾಣ್, ದಾರಾ ಸಿಂಗ್, ನೀತು ಸಿಂಗ್, ಮೌಸಮಿ ಚಟರ್ಜಿ, ರಿಷಿ ಕಪೂರ್, ಯಾರನ್ನೇ ನೋಡಿ 9 o'clock everybody in the set. That was the only control of Puttanna, who brought the chair for the director, that value. ಅವ್ರು ಬಂದು ಕೂತರೆ ಎವ್ರಿಬಡಿ ಆನ್ the set. ಅವ್ರು ಶಾಟ್ ತೆಗಿತಾರೋ ಇಲ್ವೋ ಆಮೇಲೆ, but they should be in makeup. ಅಂಥವ್ರ ಕೈ ಕೆಳಗೆ ನಾನು ನನ್ನ ಬಾಳನ್ನು ಸ್ಟಾರ್ಟ್ ಆಗಿದ್ದವರೇ. ಲಾಸ್ಟ್ ಪಿಕ್ಚರು ನಾನು ಆ್ಯಕ್ಟ್ ಮಾಡಿದ್ದೆ ಅವ್ರ ಡೈರೆಕ್ಷನ್ ನಾನೇ, ಮಸಣದವು. But he didn't finish the picture. ಹಾಗೆ ನಮ್ಮ ಜೀವನದಲ್ಲಿ ಎಲ್ಲ ಥರ ಆಯಿತು. Then I by force or something I entered politics. I lost in election. Then I became a MP. Then I became against MP in a different party. ನಾನು ಹೋಗಿ ವಾಜಪೇಯಿ ಹತ್ರ BJPಗೆ ಸೇರ್ಬೋದು, ದೇವೇಗೌಡರ ಹತ್ರ ಜನತಾದಳ ಸೇರ್ಬೋದು, ಸೋನಿಯಾ ಗಾಂಧಿ ಹತ್ರ ಕಾಂಗ್ರೆಸ್ಸಿಗೆ ಸೇರ್ಬೋದು. ಬಟ್ ಹಳ್ಳೀಲಿ ಅವನು ಜನತಾದಳ ಫ್ಲ್ಯಾಗ್ ಇಟ್ಟಿರ್ತಾನೆ ಒಂದು ಮನೆಯವನು, ಅದ್ರ ಎದುರುಗಡೆ ಮನೆಯವನು ಕಾಂಗ್ರೆಸ್ ಫ್ಲ್ಯಾಗ್ ಹಿಡಿದಿರ್ತಾನೆ. ಅವರನ್ನು ಚೇಂಜ್ ಮಾಡಿಸೋದು ಕಷ್ಟ, ಅವ್ರಿಗೆ ಸ್ವಾಭಿಮಾನ ಜಾಸ್ತಿ ಹಳ್ಳಿಯವ್ರಿಗೆ. ಅಂಥದ್ರಲ್ಲೂ ನನಗೋಸ್ಕರ ಚೇಂಜ್ ಮಾಡಿ ಎಲ್ಲರೂ ನನ್ನ ಜನತಾದಳದ್ದು MP ಮಾಡಿದ್ರು, ಕಾಂಗ್ರೆಸ್ಸಲ್ಲೂ MP ಮಾಡಿದ್ರು, ತಿರ್ಗಾ ಕಾಂಗ್ರೆಸ್ಸಲ್ಲೂ ಮಾಡಿದ್ರು, ತಿರ್ಗಾ ಸೆಂಟ್ರಲ್ ಮಿನಿಸ್ಟರ್ ಆದೆ. ಕಾವೇರಿ ಇಶ್ಯೂಗೋಸ್ಕರ ನಾನು ಒಂದು ದಿನ ಆಫೀಸ್ಗೆ ಹೋಗಲಿಲ್ಲ. ನಾನು ಎಂಟ್ರಾದೆ, ನೆಕ್ಸ್ಟ್ ಡೇ ನನ್ನ ಪೂಜೆ ಆಫೀಸ್ದು ಡೆಲ್ಲಿಲಿ. ಅವತ್ತೇ ಟ್ರಿಬ್ಯುನಲ್ ಆರ್ಡ್ರು ಸುಪ್ರೀಂ ಕೋರ್ಟಲ್ಲಿ, it was quashed. They said ಕಾವೇರಿಗೆ ನೀರು ಬಿಡಲೇಬೇಕು ತಮಿಳ್ನಾಡಿಗೆ ಅಂತ. I resigned as minister, came back. But ತುಂಬ ಡೀಟೇಲಾಗಿ ಹೋಗದೆ, what was in my heart I explain to Sonia Gandhi, Manmohan Singh and Speaker Somnath Chatterjee. ಮೂರು ಜನಕ್ಕೂ ಹೇಳಿ ಬಂದೆ, ಹಿಂಗಿಂಗೆ this is the reason I can't sit in AC room, my people are suffering. ಆ ಮಧ್ಯದಲ್ಲಿ ನಾನು ಹಿಂಗೆ ಮಿನಿಸ್ಟ್ರಾಗಿ ಕೂತ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. I will build a China wall for Congress ಅಂತ ಹೇಳಿ ಬಂದೆ. ಅದಾದ ಮೇಲೆ ಬಂದ ಮೇಲೆ 2 ವರ್ಷ ಹೋಗಲಿಲ್ಲ ನಾನು ಆಫೀಸ್ಗೆ. ನಿಮಗೆ ಕಾಂಗ್ರೆಸ್ಸಲ್ಲಿ ಗೊತ್ತು ಎಷ್ಟು ಜನ ಪವರ್ ಮಾಂಗರ್ಸ್ ಇದ್ದಾರೆ. They make ಆ ಲಾಬಿ ತಗೊಂಡು ಹೋಗ್ತಾರೆ, ಇನ್ನೊಂದು ತಗೊಂಡು ಹೋಗ್ತಾರೆ, ಇನ್ನು 50 ಜನ MLAಗಳು ಕರ್ಕೊಂಡು ಹೋಗ್ತಾರೆ ಟು ಗೆಟ್ the power.
ನನಗೆ ಮೇಡಮು ಏನು ಸ್ಟ್ರೆಂತ್ ಕೊಟ್ಟರು ಅಂದರೆ, 2 ವರ್ಷ ನನ್ನ ರೆಸಿಗ್ನೇಷನ್ನ 3 ಜನಕ್ಕೆ ಕೊಟ್ಟವನು. ಬೂಟಾಟಿಕೆ ಎಲ್ಲ ರಾಜಕೀಯ. ಸೋಮನಾಥ್ ಚಟರ್ಜಿ, ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿ, 3 ಜನಕ್ಕೂ ಕೊಟ್ಟು ಬಂದವನು ನಾನು. ಅಕ್ಸೆಪ್ಟ್ ಮಾಡಲಿಲ್ಲ ಅಂತ ತಿಳ್ಕೊಂಬಿಡಿ ಏನು, 2 ವರ್ಷ 2 ದಿನ ಹೋಗ್ತಿದ್ರೆ Congress will throw them out. That is Indian National Congress, INC ಅಂದರೆ it's A big party. ಯಾರಿಗೂ ಯಾರಿಗೂ ಕೇರ್ ಮಾಡಲ್ಲ. It is high command, yes. ಅದಕ್ಕೆ ಫೀಡಿಂಗ್ ಮುಂಚೆ ಎಲ್ಲ ಇತ್ತು, ಈಗಲೂ ಅದೇ ಥರ ಇಲ್ಲ. But a day may come back, we can't predict ಅದನ್ನು. ಇವ್ರಿಗೊಂದಿನ ಅವ್ರಿಗೊಂದಿನ, ಈ ಪಾರ್ಟಿಗೆ ಒಂದಿನ ಓಟ್ ಹಾಕ್ತಾರೆ, ಆ ಪಾರ್ಟಿಗೆ ಒಂದಿನ ಹೋಗ್ತಾರೆ, ಇನ್ನೊಂದು ಪಾರ್ಟಿಗೆ ಇನ್ನೊಂದು ದಿನ ಹಾಕ್ತಾರೆ. So we can't predict the pulse of people. ಬರೀ ಅಟ್ರಾಕ್ಷನ್ಗೋಸ್ಕರ ಓಟ್ ಹಾಕಲ್ಲ ಎಲ್ಲರೂ. ಹೆಂಗೆ ವೇವ್ ಹೋಗುತ್ತೆ ಹಂಗೆ ಹಾಕ್ತಾರೆ. ಆ ಥರ ಬೆಳ್ಕೊಂಡು ಬಂದೆ. No doubt I have goodness, ಒಳ್ಳೆತನ ಇದೆ, ಬೇರೆ ಆಸೆ ಏನಿಲ್ಲ. ಅದೇ ಥರ ಜೀವನ ಮಾಡ್ಕೊಂಬಂದಿದ್ದೇನೆ.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು Daily ಮಾಧ್ಯಮ ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾಯಿದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತಂದ್ಬಿಟ್ಟು. ಇವಾಗ UI ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ Daily ಮಾಧ್ಯಮ ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿದ್ದಾಗಿದ್ದ ನನಗೆ ಪರಿಚಯ ಅವರು, ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ನಮ್ಮ Daily ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.